MHP Mandya Homing Pigeon Association club members ನಾನು. ಸೊ ಏನಪ್ಪ ವಿಷಯ ಅಂತ ಅಂದರೆ, ನಾನುವೇ ಹೊಸ ವರ್ಷ ಅಂದರೆ ಯಂಗ್ ಫ್ಯಾನ್ಸಿಯರು ಹೊಸ ವರ್ಷದಲ್ಲೇ 1800 ಕಿಲೋಮೀಟ್ರನ್ನ ಅಭಿಮನ್ಯು ಅಂತ ಹೆಸರು ಕಟ್ಟಿದ್ದೀನಿ.
ಏನು
ನಮ್ಮದು ಡೆಲ್ಲಿ ಪಾರಿವಾಳ ಬಂದಿದೆ. ಸೊ ಅದಕ್ಕೆ ಅಭಿಮನ್ಯು ಅಂತ ಹೆಸರು ಕಟ್ಟಿದ್ದೀನಿ ನಾನು. 1800 ಕಿಲೋಮೀಟ್ರಿಂದ ಯಂಗ್ ಬರ್ಡ್ ಯಂಗ್ ಫ್ಯಾನ್ಸಿಯರಾಗಿ ಹಿಡ್ದಿದ್ದೀನಿ. ನನಗೆ ತುಂಬ ಖುಷಿಯಾಗುತ್ತೆ ಆ ಥರ ಹೇಳ್ಕೊಳ್ಳೋದಕ್ಕೆ.
ಎಲ್ಲಿ ಬಿಟ್ಟಿದ್ರಿ? ಎಲ್ಲಿ ಕಾಂಪಿಟೇಷನ್ ಎಲ್ಲಿತ್ತು?
ಡೆಲ್ಲಿ ಇತ್ತು ಸರ್, ದೆಹಲಿ ಇತ್ತು.
ಡೆಲ್ಲಿಲಿ. ಹಾಂ
ಅಲ್ಲಿಂದ ಸೊ 52 ದಿನಕ್ಕೆ ನನ್ನ ಪಾರಿವಾಳ ಬಂದಿದೆ ಮನೆ ಹತ್ರ.
ಹಾಂ.
ಹಾಂ, ಅದು
ಯಾವ ಥರ ಇದಕ್ಕೆ ಇನ್ಸ್ಪಿರೇಷನ್ ಏನು?
ಅಂತಂದರೆ ಸರ್, ಇದು 200 ಕಿಲೋಮೀಟ್ರಿಂದ 1800 2000 ಕಿಲೋಮೀಟ್ರ್ ಗಂಟ ರೇಸ್ ಮಾಡ್ತಿದ್ವಿ.
ಹಾಂ.
ಸೊ ಅದರಲ್ಲಿ 200 ಕಿಲೋಮೀಟ್ರ್ ಬಂದಿದೆ, 300 ಕಿಲೋಮೀಟ್ರ್ ಬಂದಿದೆ, 400 ಕಿಲೋಮೀಟ್ರ್ ಬಂದಿದೆ, 550 ಕಿಲೋಮೀಟ್ರ್ ಬಂದಿದೆ. ಸೊ 750 ಕಿಲೋಮೀಟ್ರ್ ಸುಧಾ ಬಂದಿದೆ. ಸೊ ಫೈನಲ್ 1000 ಕಿಲೋಮೀಟ್ರ್ನೂ ಬಂದಿದೆ. ಇನ್ನೂ ಫೈನಲ್ ಆಗಿ 1800 ಕಿಲೋಮೀಟ್ರ್ನೂ ಸುಧಾ ಮಾಡಿದೆ ನಮ್ಮ ಅಭಿಮನ್ಯು ಅಂತ ಹೇಳಬಲ್ಲೆ.
ಎಷ್ಟು ಜನ ಅಲ್ಲಿ?
ಸೊ ಅಂತಂದರೆ ಅಲ್ಲಿ ನಾವು ಒಂದು 20-25 ಜನ ಫ್ಯಾನ್ಸಿಯರ್ ಹಾಕಿದ್ವಿ ಸರ್ ಬರ್ಡ್ಸು ಡೆಲ್ಲಿಗೆ.
ಹಾಂ.
ಸೊ ಅದರಲ್ಲಿ ಟೋಟಲ್ 22 ಬರ್ಡ್ ಬಂದಿದ್ವಿ ಡೆಲ್ಲಿಗೆ ಹಾಕೋದಕ್ಕೆ. ಸೊ ಅದರಲ್ಲಿ 14ನೇ ಪಾರಿವಾಳ ನನ್ನದಾಗಿದೆ.
ಹ್ಞೂ.
14ನೇ ಪಾರಿವಾಳ ನನ್ನದಾಗಿದೆ. 14 ಪಾರಿವಾಳದಲ್ಲೂ ಹೆಂಗ್ ಬರ್ಡ್ ಅಂತಂದ್ರೆ ನಾನು ಒಬ್ಬಂದಂತ ಹೇಳಬಲ್ಲೆ ಸರ್.
ಒಂದು ಹಳ್ಳಿಗೆ ಬಂದಿದೆ, ಡೆಲ್ಲಿಯಿಂದ ನಿಮ್ಮ ಹಳ್ಳಿ.
ಹಾಂ, ಡೆಲ್ಲಿಯಿಂದ ಹಳ್ಳಿಗೆ ಬಂದಿದೆ ಸರ್. ಹಾಂ, ಬಂದಿದೆ.
ಸೊ ನಿಮ್ಗೆ ಏನು ಹವ್ಯಾಸ ಯಾವ ಥರ ಇದು?
ಅಂತಂದರೆ ನಾನೊಬ್ಬ ಡ್ರೈವರ್, ನಾನು ಹೇಳ್ಬೇಕಂತಂದರೆ.
ಹಾಂ.
ಸೊ ಅದರಲ್ಲೇ ಇದನ್ನು ನೋಡ್ಕೊಂಡು ಇದು ಈ ಥರ ಎಲ್ಲ ಮಾಡ್ಕೊಂಡು ಇದೇ ನನಗೆ ಒಂಥರ ಖುಷಿ. ಯಾಕೆಂದರೆ ಇದು ಪಾರಿವಾಳ ಇದ್ದರೆ ನನಗೆ ಬೇರೆ ಕಡೆ ಹೋಗೋಕೆ ಎಲ್ಲೂ ಇದು ಸಿಗೋಲ್ಲ. ಸೊ ಹುಡುಗರು ಅಲ್ಲಿ ಇಲ್ಲಿ ಮತ್ತು ಬೇರೆ ಹ್ಯಾಬಿಟ್ ಏನಿರಲ್ಲ. ಯಾಕೆಂದರೆ ಇದು ಬಂದಮೇಲೆ ಇದನ್ನು ನೋಡಲೇಬೇಕು ಅಂತ ನನಗೆ ಗೊತ್ತಾಗೋಗುತ್ತೆ. ಸೊ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಇದು ಎಷ್ಟು ವರ್ಷದ್ದು ಅದು?
ಅಂದರೆ ನಾನು ಇದೇ ವರ್ಷ ಸಾಕಿರೋದು ಸರ್.
ವಯಸ್ಸು ಅದು ವಯಸ್ಸು ಎಷ್ಟು ಅದು ಬಂತಲ್ಲ?
ಅದಕ್ಕೆ ಈಗ ಒಂದು ವರ್ಷ ಆಗಿದೆ ಸರ್. ಒಂದು ವರ್ಷದ ಮೇಲೆ ಒಂದು ತಿಂಗ್ಳು ಈಗ ರನ್ನಿಂಗ್ ಆಗಿದೆ.
ಹ್ಞೂ.
ಸೊ ಒಂದು ವರ್ಷದ ಬರ್ಡ್ ಅಷ್ಟೇ ಸರ್ ಅದು. ಹಾಂ, ಒಂದು ವರ್ಷದ ಬರ್ಡು.
ಒಟ್ಟಾರೆ ನಿಮ್ಗೆ ಖುಷಿ ಇದೆ, 1000 ಕಿಲೋಮೀಟ್ರ್ ಬಂದಿದೆ.
ತುಂಬ ಖುಷಿ ಇದೆ ಸರ್. ಅಂದರೆ ನನಗೇನು ಖುಷಿ ಅಂತ ಹೇಳಬಲ್ಲೆ, ಆಲ್ ಓವರ್ ನಮ್ಮ ಸ್ಟೇಟಲ್ಲಿ ಟಾಪ್ ಡಿಸ್ಟೆನ್ಸ್ ಅಂತ ಹೇಳ್ಬೋದು ನಾನು.
ಹೌದಾ?
ಏಕೆಂದರೆ 1790 ಕಿಲೋಮೀಟ್ರ್ ಸುಧಾ ನನ್ನ ಮನೆಗಾಗಿದೆ. ಸೊ ಪಕ್ಕದ ಗ್ರಾಮದ ಅಂದರೆ ಆಡ್ಯ ಗ್ರಾಮದವ್ರದ್ದು ಬಂದಿದೆ. ಸೊ ನನಗಿಂತ ಅವ್ರಿಗೆ 2.5-3 ಕಿಲೋಮೀಟ್ರ್ ಕಮ್ಮಿ ಇದೆ. ಸೊ ನನಗೇನಂತಂದರೆ ಟಾಪ್ ಡಿಸ್ಟೆನ್ಸ್ ಅಂತ ನಾನು ಹೇಳಬಲ್ಲೆ ನನ್ನ ಬರ್ಡ್ ಅಂತ. ನಮ್ಮ ಅಭಿಮನ್ಯಿಗೆ ನಾನು ಅಷ್ಟು ಹೇಳಬಲ್ಲೆ ಸರ್. ಹಾಂ, ಮಂಡ್ಯದ ಗಂಡು ಅಂತ ಹೇಳಬಲ್ಲೆ.
ಸರಿ.
ಹಾಂ ಸರ್.
ನಿಮ್ಮ ಹೆಸರು?
ಶ್ರೀಧರ್ ಅಂತ ಸರ್.